ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಮಡಿಕೇರಿ ಕೂರ್ಗ್ಗೆ ನೀವೇನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಫ್ಯಾಮಿಲಿ ಜೊತೆಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಇಲ್ಲ ಗ್ರೂಪ್ ಜೊತೆಗೆ ಒಂದು ಬಜೆಟ್ ಹಾಗೂ ಲಕ್ಸುರಿಯಸ್ ಸ್ಟೇ ಏನಾದರೂ ಹುಡುಕ್ತಾ ಇದ್ದೀರಾ? ಮಡಿಕೇರಿ ಅಂದಮೇಲೆ ಇಲ್ಲಿ ಕಾಡಿದೆ, ಮೌಂಟೇನ್ಸ್ ಇದೆ, ಫಾಲ್ಸ್ಗಳಿದೆ, ಜಲಪಾತಗಳಿದೆ. ಒಂದು ಬ್ಯೂಟಿಫುಲ್ ರೆಸಾರ್ಟ್ಗೆ ನಾನು ಬಂದಿದ್ದೀನಿ ಸ್ನೇಹಿತರೆ. ಸೊ ಈ ರೆಸಾರ್ಟ್ಗೆ ನೋಡ್ಬೋದು, ವುಡನ್ ಕಾಟೇಜಸ್ ಇರುವಂತಹ, ಒಳ್ಳೆ ವ್ಯೂ ಇರುವಂತಹ ರೆಸಾರ್ಟು, ಫುಲ್ಲು ಕಾಫಿ ಎಸ್ಟೇಟ್ ಇದು ಆ್ಯಕ್ಚುಲಿ. ಸೊ ನಾವು ನಿನ್ನೆ ಬಂದ್ವಿ ಬೆಂಗಳೂರಿಂದ. ಸೊ ಇವಾಗ ನಾವು ಚೆಕ್ಔಟ್ ಆಗ್ತಾ ಇದ್ವಿ. ಬಟ್ ನಮ್ಮ ಜರ್ನಿ ಹೇಗಿತ್ತು, ಸ್ಟೇ ಹೇಗಿತ್ತು, ರೂಮ್ಸ್ ಹೇಗಿತ್ತು, ಇದೆಲ್ಲ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೂ ಈ ರೆಸಾರ್ಟ್ನ ಬುಕ್ಕಿಂಗ್ ಮಾಡಬೇಕಂದ್ರೂ ಕೂಡ ನೀವು ಕೆಳಗೆ ಬರ್ತಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ರೇಟ್ ಕೂಡ ತುಂಬ ರೀಸನೇಬಲ್ ಆಗಿದೆ. ಬಟ್ ರೇಟು ಚೇಂಜ್ ಆಗ್ತಾ ಇರುತ್ತೆ ಸ್ನೇಹಿತರೆ. ಜನವರಿಂದ ಡಿಸೆಂಬರ್ವರೆಗೆ ಬೇರೆ ಬೇರೆ ರೇಟ್ಸ್ ಇದೆ. ಸೊ ಮಿಡ್ ರೇಂಜಲ್ಲಿ ಬರುವಂಥ ಒಂದು ಒಳ್ಳೆಯ ಸ್ಟೇ ಸ್ನೇಹಿತರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗೆ. Hundred percent ten out of ten ಕೊಡ್ತೀನಿ ನಾನು ನಾನು ಈ ರೆಸಾರ್ಟ್ಗೆ ಡೆಫಿನೆಟಾಗಿ ರೆಕಮೆಂಡೇಷನ್ ಕೂಡ ಮಾಡ್ತೀನಿ.
ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು. ಸೊ ನಮ್ಮ ಗುರುತಿಗಾಗಿ ನಾವು ಬೆಂಗಳೂರಿಂದ ಮಡಿಕೇರಿಗೆ ಬಂದಿದ್ದೀವಿ ಸ್ನೇಹಿತರೆ. ಸೊ ಆಲ್ಮೋಸ್ಟ್ ಒಂದು ವಾರದಿಂದ ನಾನು ಮಡಿಕೇರಿಯಲ್ಲಿ ಎಲ್ಲಿ ಸ್ಟೇ ಆಗೋಣ ಅನ್ನೋದು ರಿಸರ್ಚ್ ಮಾಡ್ತಾನೆ ಇದ್ದೆ. ಯಾಕಂದರೆ ನನಗೆ ಯಾವುದೇ ಜಾಗಕ್ಕೆ ಹೋದರೂ ಆ ಜಾಗಕ್ಕಿಂತ ಅಲ್ಲಿ ಉಳಿಯುವಂಥ ಸ್ಟೇ ವಸತಿ ನನಗೆ ತುಂಬಾ important.
Coorg jungle mist resort ನಾವು ಚೂಸ್ ಮಾಡಿದ್ವಿ ಸ್ನೇಹಿತರೆ. ಸೊ ಇದು ಭಾಗಮಂಡಲ ಹಾಗೂ ತಲಕಾವೇರಿ ರಸ್ತೆಯಲ್ಲಿ ಬರುತ್ತೆ. ನೋಡ್ಬೋದು ಬೋರ್ಡು. ಸ್ಟ್ರೇಟ್ ಹೋದರೆ ತಲಕಾವೇರಿ ಆ್ಯಂಡ್ ಇಲ್ಲಿಂದ ಲೆಫ್ಟ್ ಹೋಗಬೇಕು. ಒಂದು ದಾರಿ ಹೋಗುತ್ತೆ ನೇರವಾಗಿ ರೆಸಾರ್ಟ್ಗೆ. ಸೊ ನೀವು ಮ್ಯಾಪ್ ಮೂಲಕ ಆರಾಮಾಗಿ ಬರ್ಬೋದು. ರೋಡ್ ಕಂಡೀಷನ್ ಕೂಡ ಚೆನ್ನಾಗಿದೆ. ಸೊ ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಸೊ ಲೆಫ್ಟ್ ತಗೊಳ್ಳಿ, ಇಲ್ಲಿಂದ ರೆಸಾರ್ಟ್ಗೆ ಹೋಗುವಂತಹ ದಾರಿ ಬರುತ್ತೆ ಸ್ನೇಹಿತರೆ. ಈ ದಾರಿ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ಯಾವುದೋ ಒಂದು ಹಳ್ಳಿಗೆ ಕಾಡಿನತ್ತ ಹೋಗುವ ಒಂದು ಅನುಭವ ಆಗುತ್ತೆ. ಸೊ ಇಲ್ಲಿಂದ ಮತ್ತೆ ರೈಟು.
ಓಹೋ, ಇಲ್ಲಿ ನೀರಿನ ಶಬ್ದ ಕೂಡ ಕೇಳ್ತಾ ಇದೆ.
ಹೀಗೆ ಮೇಲಕ್ಕೆ ಹೋದರೆ ಕಾಫಿ ಒಂದು ಎಸ್ಟೇಟ್ ಆ್ಯಕ್ಚುಲಿ ಇದು. ಸೊ ಬಂದೇ ಬಿಡ್ತು ನಮ್ಮ Coorg jungle mist resort. So ಈ ರೆಸಾರ್ಟ್ ಏನಿದೆ ಆಲ್ಮೋಸ್ಟ್ ನೀವು ನೋಡ್ಬೋದು, ಅಲ್ಲೆಲ್ಲ ಮೌಂಟೇನ್ ಕಾಣ್ತಾ ಇದೆ, ಒಳ್ಳೆ ವ್ಯೂ ಇದೆ. ಆ್ಯಂಡ್ ಇಲ್ಲಿಂದ ಮೇನ್ ಟೂರಿಸ್ಟ್ ಅಟ್ರಾಕ್ಷನ್ ಪ್ಲೇಸಸ್ಸು ಕೂಡ ಹತ್ತಿರ ಇದೆ ಸ್ನೇಹಿತರೆ. ಸೊ ಮಡಿಕೇರಿ ಸಿಟಿಯಿಂದ ಕೇವಲ ಎಂಟು ಕಿಲೋಮೀಟ್ರು, ಟೆನ್ ಮಿನಿಟ್ಸ್ ಡ್ರೈವ್ ಅಷ್ಟೇ. ರೋಡು ರೋಡ್ ಕೂಡ ಸ್ಮೂತ್ ಆಗಿದೆ, ಕಾರ್ ಪಾರ್ಕಿಂಗ್ ಆರಾಮಾಗಿ ಕಾರ್ಗಳು ಬರುತ್ತೆ.
So nearest tourist attraction places ಅಂದರೆ ಗ್ಲಾಸ್ ಬ್ರಿಡ್ಜ್ ಅಂತ ಒಂದಿದೆ ಸ್ನೇಹಿತರೆ. ಜಸ್ಟ್ ಏಳು ನಿಮಿಷ ದಾರಿ ಇಲ್ಲಿಂದ, ಟೂ ಕಿಲೋಮೀಟ್ರು. ಅಲ್ಲೂ ಕೂಡ ಹೋಗ್ಬೋದು, ಕಾಫಿ ಪ್ಲಾಂಟೇಷನ್ಗೆ ವಾಕ್ ಕೂಡ ಮಾಡ್ಬೋದು. ಆ್ಯಂಡ್ ರಾಜಾ ಸೀಟ್ ಅಂತ ಒಂದು ಪ್ಲೇಸ್ ಇದೆ, ಫೇಮಸ್ ಪ್ಲೇಸು. ಸೊ ಅಲ್ಲೂ ಕೂಡ ವಿಸಿಟ್ ಮಾಡ್ಬೋದು, ಟೆನ್ ಮಿನಿಟ್ಸ್ ಅಷ್ಟೇ. ಮಡಿಕೇರಿಯಲ್ಲಿ ನಾನು ಕಂಡಂತಹ ಅದ್ಭುತವಾದ ರೆಸಾರ್ಟ್ ಸ್ನೇಹಿತರೆ. ಕ್ಯಾಟಲ್ ಕೊಟ್ಟಿದ್ದಾರೆ, ಮೆನ್ಯೂ ಇದೆ, food menu and T V ಕೂಡ ಇದೆ, ಎ ಸಿ ಫ್ಯಾನ್ ಕೂಡ ಇದೆ. Two plus three washroom ನೋಡೋಣ. ಹ್ಞೂ ಫುಲ್ಲಿ ಪರ್ಫ್ಯೂಮ್ಡ್. ಸೊ ಸಿಂಕು, ಗಿಝರು, ಇಲ್ಲಿ ಒಳಗಡೆನೂ ಕಾಟೇಜ್ ಫೀಲ್ ಕೊಡ್ತಾ ಇದೆ. ಈ ರೀತಿ ಇದೆ, ಒಳ್ಳೆ ಪ್ರೀಮಿಯಂ ಫೀಲ್ ಕೊಡುತ್ತೆ, ಲಕ್ಸುರಿ ಆಗಿದೆ ಸ್ನೇಹಿತರೆ. ಫ್ಯಾಮಿಲಿ ರೂಮ್ ಕೂಡ ಇದೆ. ಮೇಲ್ಗಡೆಯಿಂದ ಬಂದ್ವಿ, ಪ್ರಾಪರ್ಟಿ ಎಂಟ್ರೆನ್ಸು ಅಲ್ಲಿಂದ. So just water falls water falls view ಜೊತೆಗೆ ಸ್ಟೇ ಆಗ್ಬೋದು. ಇದು ಕೂಡ ಸ್ಟೇ ನೋಡಿ, ಸಖತ್ತಾಗಿದೆ ಜಾಗ. ನೀರಿನ ಶಬ್ದ ಬರ್ತಾನೆ ಇರುತ್ತೆ. ಆ ಬಾಬು, ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಸಜಮ್ ಅಂತ.
ನಮಸ್ಕಾರ sir.
Sajam Sajam ಅಂತ. Thank you very much
So yes, so ಇದು ಟೋಟಲ್ ಎಷ್ಟಿದೆ ಸರ್ ಏಕ ಜಾಗ?
total ಇವಾಗ ಇದು ಒಂದು ತ್ರೀ ಪಾಯಿಂಟ್ ಫೈವ್ ಏಕರ್ಸ್ ಇದೆ.
Three point five acres.
Three point five acres ಇದೆ.
Okay okay total.
Stream ಬರ್ತದೆ. ಇದು ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್.
ಹಾಂ ಹಾಂ ಸರಿ ಸರಿ.
ಸ್ಕೂಲ್ ಎಲ್ಲ ಬರ್ತಾ ಇದೆ. ಸ್ಕೂಲು ಮತ್ತು ಡಬಲ್ ವಿಲ್ಲಾ ಟೈಪ್ ಆ ಥರ ಬರ್ತಾ ಇದೆ.
ಹಾಂ ಹಾಂ ಓಕೆ ಓಕೆ
ಸೊ ಇನ್ನೂ ಇದು ಅಪ್ಗ್ರೇಡ್ ಆಗ್ತಾ ಇದೆ.
ಹಾಂ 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 ಇವಾಗಿರೋ ಕೆಪಾಸಿಟಿ ಒಂದು
ಇವಾಗ ಟೋಟಲ್ ತರ್ಟಿ ಪ್ಯಾಕ್ಸ್ ಕೆಪಾಸಿಟಿ ಇದೆ ಟೋಟಲ್.
ತರ್ಟಿ ಪ್ಯಾಕ್ಸ್. ಸರಿ ಸರಿ ಸರಿ.
ಡಾರ್ಮೆಟ್ರಿ ಟೈಪ್ ಇದೆ, ಅದರಲ್ಲಿ ಒಂದು ಟೆನ್ ಟು ಟ್ವೆಲ್ ಪರ್ಸನ್ ಮಾಡ್ಕೋಬೋದು.
ಓಕೆ
ಮತ್ತು ಕಾಟೇಜ್, ಇಂಡಿವಿಜುವಲ್ ಕಾಟೇಜ್ ಟೂ ಪ್ಲಸ್ ಒನ್ ತ್ರೀ ಮತ್ತು ಎರಡು ಫೋರ್ ಬೆಡ್ ಇದೆ.
ಓಕೆ ಓಕೆ ಹ್ಞೂ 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 Four bed. Okay okay super sir, ಚೆನ್ನಾಗಿದೆ ಪ್ರಾಪರ್ಟಿ.
ಹಾಂ, ಹಾಂ.
ಮಡಿಕೇರಿಯಲ್ಲಿ ಈ ಥರ ಪ್ರಾಪರ್ಟಿ ತುಂಬ ಅಪರೂಪ.
ಇದು ಸ್ವಲ್ಪ ಮಡಿಕೇರಿ ನಿಯರ್ ಇದೆ ಸ್ವಲ್ಪ.
ಹೌದು ಹೌದು. ಬನ್ನಿ ಸರ್, ರೂಮ್ ನೋಡೋಣ. ಓಕೆ, ಫೋರ್ ಶೇರಿಂಗ್ ಸರ್ ಇದು?
ಇದು ಫೋರ್ ಶೇರಿಂಗ್ ಮಾಡ್ಕೊಂಡು
ಓಕೆ, ಫುಲ್ಲಿ ಪ್ರೀಮಿಯಮ್ ಆಗಿದೆ,
ಎ ಸಿ ಇದೆ.
ವಿತ್ ಎ ಸಿ ಕೂಡ ಬರುತ್ತೆ. ಸೊ ಏನಂದರೆ ನಮ್ಗೆ ಇಷ್ಟ ಆಗಿದ್ದು ಪ್ರತಿಯೊಂದು ಡಿಟೇಲ್ ಆಗಿ ಮೈನ್ಯೂಟಾಗಿ ಎಲ್ಲವನ್ನು ಕವರ್ ಮಾಡಿದ್ದೀರಾ. ಸೊ ಆಲ್ಮೋಸ್ಟ್ ಎಲ್ಲ ರೆಸಾರ್ಟ್ ಕಡೆ ಈ ಥರ ಇರಲ್ಲ. ಫಾರ್ ಎಕ್ಸಾಂಪಲ್ ಈ ಥರ ನೀವು ಇದು ಇದನ್ನು ಕೊಡೋದಾಗಲಿ, ಕಾಂಪ್ಲಿಮೆಂಟ್ರಿ ಆಗಿ ಗೆಸ್ಟ್ ಕಿಟ್ ರಿಲೇಟ್ ಆಗಲಿ, ಆಮೇಲೆ ಅವು ಬಾಟಲ್ ಕೂಡ ಕೊಟ್ರಿ ಇದರಲ್ಲಿ, ಅದು ಕೂಡ ಇದಾಗಿತ್ತು, ಇಂಪ್ರೆಸಿವ್ ಇತ್ತು.
ಅದೇ ಸ್ವಲ್ಪ ಗೆಸ್ಟ್ ಕಿಟ್ ಎಲ್ಲ ಇದೆ. ವಾಟರ್
ಆ್ಯಂಡ್ ಟಿ ವಿ ಕೂಡ ಆಲ್ಮೋಸ್ಟ್ ಎಲ್ಲ ಚಾನಲ್ಗಳು ಬರುತ್ತೆ, ಹಿಂದಿ, ಇಂಗ್ಲೀಷು, ಕನ್ನಡ, ಆಲ್ಮೋಸ್ಟ್ ಎಲ್ಲ ಚಾನಲ್ಗಳು ಹಾಕಿದ್ದೀರಾ.
ನಿಜವಾಗ್ಲೂ ಅನಿಸ್ತಾ ಇದೆ ಈ ರೆಸಾರ್ಟ್ ಮಾತ್ರ ನಾವು ಅಂದ್ಕೊಂಡಿದ್ದಕ್ಕಿಂತಲೂ ತುಂಬಾ ಚೆನ್ನಾಗಿದೆ. ಆ, ಕೊಟ್ಟಿರೋ ಪ್ರೈಸ್ಗೆ ವರ್ತ್ ಅನಿಸ್ತಾ ಇದೆ. ನಿಜವಾಗ್ಲೂ ಮನಗೆದ್ದ ಜಾಗವಿದು.
ಸೊ ಮೇನ್ ರಿಸೆಪ್ಷನ್ ಅದೇ. ಗೆಸ್ಟ್ಗಳು ಯಾರೂ ಇಲ್ಲ ಇವತ್ತು. ಚೆನ್ನಾಗಿದೆ ರೀ, ಒಳ್ಳೆಯ ಆ್ಯಂಬಿಯನ್ಸು. ಪಾರ್ಕಿಂಗ್ ಏರಿಯಾ ಕೂಡ ದೊಡ್ಡದಾಗಿದೆ. ಸೊ ರೋಡು ಅಲ್ಲಿಂದ ಬರುತ್ತೆ. ಸೊ ಈ ಕಡೆ ರೆಸಾರ್ಟ್ ದಾರಿ ಆ್ಯಂಡ್ ಇದು ಪೂರ್ತಿ ಕಾಡಿಗೆ ಹೋಗುತ್ತೆ ಇದು. ಆ್ಯಂಡ್ ಇಲ್ಲೂ ಕೂಡ ಲಾಸ್ಟು ಇಲ್ಲೂ ರಸ್ತೆ ಹೋಗ್ತಾ ಇದೆ. ಕಾಟೇಜ್ಗೆ ಕಾಟೇಜಲ್ಲಿದೆ ಅಂದರೆ ಸೊ ಜಸ್ಟು ವಾಕೇಬಲು. ಈ ಕಡೆ ಸ್ಟೇ ಆದರೆ ಈ ಕಡೆ ಪೂರ್ತಿ ಡೆನ್ಸ್ ಫಾರೆಸ್ಟ್.
ಬೆಟ್ಟದಿಂದ ನೀರು ಹರ್ಕೊಂಡು ಬರ್ತಾ ಇದೆ. ಮಡಿಕೇರಿಯಲ್ಲಿ ಈ ಥರದೊಂದು ಆಲ್ಮೋಸ್ಟ್ ಮಡಿಕೇರಿಯಲ್ಲಿ ಕೆಲವೊಂದು ಹೋಮ್ ಸ್ಟೇಗಳಲ್ಲಿ ಈ ಥರ ಅಟ್ಯಾಚ್ಡ್ ವಾಟರ್ಫಾಲ್ ಹೋಮ್ ಸ್ಟೇಗಳು, ರೆಸಾರ್ಟ್ಗಳು ಇರುತ್ತೆ ಸ್ನೇಹಿತರೆ. Beautiful experience actually. ನೋಡ್ರಿ, ಜಸ್ಟ್ ರೆಸಾರ್ಟಿಂದ ಆಚೆನೆ ಒಂದು ಟೂ ಹಂಡ್ರೆಡ್ ಮೀಟ್ರಲ್ಲಿ ಒಳ್ಳೆ ವಾಕಿಂಗ್ ಪ್ಲೇಸು.
Through the stillness, the clouds drift high. Thoughts like breezes whisper by. Endless waves of a calm blue sky, where dreams take wings and learn to fly. Gentle echoes of time's embrace. Each shadow finds its quiet space. In the flow of light, a tender trace.
Madikeri ಎಂಬ ಅದ್ಭುತವಾದ ಬೆಟ್ಟಗಳ ನಗರ. ಆ ಬೆಟ್ಟದಲ್ಲಿ ಇಂಥದ್ದೊಂದು ಕಾಡು, ಕಾಡಿನಲ್ಲಿ ಒಂದು ಮನೆ, ಆ ಮನೆಯಲ್ಲೊಂದು ವಾಸ. ಇಂತಹ ಅದ್ಭುತವಾದ ಅನುಭವಕ್ಕಾಗಿ ಈ ರೆಸಾರ್ಟ್, ಈ ಹೋಮ್ ಸ್ಟೇ ಅಥವಾ ಈ ಪ್ರಾಪರ್ಟಿನ ಡೆಫಿನೆಟ್ ಆಗಿ ನಾನು ರೆಕಮೆಂಡ್ ಮಾಡ್ತೀನಿ ಸ್ನೇಹಿತರೆ. ಒಳ್ಳೆ ಜಾಗ, ಒಳ್ಳೆ ವೈಬ್ ಇದೆ. And fire camp, rain dance ಎಲ್ಲ ಸ್ಟಾರ್ಟ್ ಆಗಿದೆ. ಟೈಮ್ ಆಗಿದೆ ಎಕ್ಸಾಕ್ಟ್ ಆಗಿ ಎಂಟು ಗಂಟೆ.
ಜಿರ್ರನ್ನು ಜಿರುಂಡೆಗಳ ಸದ್ದು ಬೇರೆ ಇದೆ. ಆ್ಯಂಡ್ ಅಲ್ಲಲ್ಲಿ ಆ್ಯಕ್ಟಿವಿಟಿಗಳು ಇದೆ ಸ್ನೇಹಿತರೆ. ಕೆಲವೊಂದು shoot games and fire camp, light music.
ಭಾರಿ ಮಳೆ ಬೀಳ್ತಾ ಇದೆ. ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷ.
ಈ ಕಡೆ ಒಂದು ಕಪಲ್ ಇದ್ದಾರೆ, ಸಾಂಗು ಡ್ಯಾನ್ಸು ಎಲ್ಲ ಮಾಡ್ತಾ ಇದ್ದಾರೆ. ಭಾರಿ ಮಳೆಯ ಒಂದು ಶಬ್ದ. ಮಡಿಕೇರಿ ಅಂದಮೇಲೆ ಮಳೆ ಇರೋದೇ ಬಿಡಿ. ಫೈರ್ ಕ್ಯಾಂಪ್ ಕೂಡ ಸ್ಟಾಪ್ ಆಯಿತು. ಇಂಥ ಕಾಡು, beautiful experience, stay in the dense forest. Family ಮಲಗಿದ್ದಾರೆ, ನಾನೊಬ್ಬನೇ ಓಡಾಡ್ತಾ ಇದ್ದೇನೆ. Good morning, good morning, good morning. Forest view. ಬೆಳಿಗ್ಗೆ ಏಳು ಗಂಟೆ ಮೂವತ್ತು ನಿಮಿಷ ಆಗಿದೆ. ಬೆಳಿಗ್ಗೆ ಬೆಳಿಗ್ಗೆ ಏನೋ ಆನೆ ಸೌಂಡ್ ಬಂದ ಬರೋ ಥರ ಆಯಿತು. ಫುಲ್ ಗಾಳಿ, ಏಕೆಂದರೆ ಇದೇನಿದೆ ಮಳೆ ಕಾಡು. ರಾತ್ರಿ ಫುಲ್ ಮಳೆ ನೋಡಿದ್ಯಾ? ಇಡೀ ನೈಟ್ ನಿನ್ನೆ ಮಳೆ. ನಾನು ಆಚೆ ನೋಡ್ತಾ ಇದ್ದೀನಿ, ಮಿಂಚು ಮಳೆ. ಮಡಿಕೇರಿ ಮೇಲೆ ಮಳೆ ಬರಲೇಬೇಕಲ್ಲ. ಆಚೆ ನೋಡಿ, ಇಲ್ಲಿಂದಾನೆ ಬೆಡ್ ಮೇಲಿಂದಾನೆ ಕುತ್ಕೊಂಡ್ರೆ ಒಳ್ಳೆ ವ್ಯೂ. ಮಾರ್ನಿಂಗ್ ಏಯ್ಟ್ ತರ್ಟಿಗೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಕೂಡ ಇದೆ. ಇವಾಗ ಅಲ್ಲಿ ಹೋಗ್ತೀವಿ. ಆಲ್ಮೋಸ್ಟು ರೆಸಾರ್ಟ್ ಪೀಸ್ ಆಗಿದೆ, ಪೀಸ್ಫುಲ್ ಆಗಿದೆ. ನಿನ್ನೆ ಒಳ್ಳೆ ಸ್ಟೇ ಸ್ನೇಹಿತರೆ. ಎಲ್ಲ ರೂಮ್ಗಳು ಫುಲ್ ಇವೆ, but no disturbance, full silence. ನಿನ್ನೆ ನೈಟು ಮಳೆ ಬೇರೆ ಬಂತು. Look at this. Hi Madu, hi hi hi.
ಮುಟ್ಟಕ್ ಬಿಡುದಿಲ್ಲ ಕೈ.
So ರೆಸಾರ್ಟಲ್ಲಿ ಆಲ್ಮೋಸ್ಟ್ ಎಲ್ಲ ಪೆಟ್ ಫ್ರೆಂಡ್ಲಿ, ಡಾಗ್ಸು ಕ್ಯಾಟ್ಸು ಎಲ್ಲ ಇವೆ ಪೂರ್ತಿ ರೆಸಾರ್ಟಲ್ಲಿ. ಸೊ ಚಿಕ್ಕ ಮಕ್ಕಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. No, you like, no you like it? Come. Timing ಏನು sir breakfast?
Breakfast eight ತರ್ಟಿಯಿಂದ ten ತರ್ಟಿವರೆಗೆ ಇರುತ್ತೆ.
Eight thirty to ten thirty.
ten Thirty ಹಾಂ.
Today's breakfast variety of dosa.
Special ಇದೆ, variety dosa ಇದೆ, set dosa, ghee dosa, masala, plain.
Okay okay. So ಇದೆಲ್ಲ ರೆಡಿ ಮಾಡ್ತೀರಾ? ಇಲ್ಲ,
ಇದೆಲ್ಲ ಇಲ್ಲೇ ಪ್ರಿಪೇರ್ ಆಗುತ್ತೆ.
ಟೀ ಕಾಫಿ ಇದೆ. Coorg Madikeri style coffee, filter coffee.
ಇದು filter coffee.
So ನಿಮಗೆ ಬ್ರೇಕ್ಫಾಸ್ಟಲ್ಲಿ ಮಾರ್ನಿಂಗ್ ಸಿಗುತ್ತೆ, ಪೋಹ ಸಿಗುತ್ತೆ, ಫ್ರೆಶ್ ಪೋಹ.
ಪೋಹ ಇರುತ್ತೆ.
ನಾನು ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು.
ಇದು ಆಲೂ ಪರೋಟ, ಆಲೂ ಪರೋಟ ಇದೆ.
ಆ್ಯಂಡ್ ಪರೋಟ ಇದೆ. ಓಕೆ,
ಮತ್ತು ಇದು ದೋಸೆ ಇದೆ, ಸಾಂಬಾರು ಇದೆ, ಇದೆ.
ಸಾಂಬಾರಿದೆ. ಓಕೆ,
So dining area ಕೂಡ ದೊಡ್ಡದಾಗಿದೆ. And chutney with fruits ಬರುತ್ತೆ.
Fruits, bread butter jams ಇದೆಲ್ಲ ಇದೆ.
Yes, super sir.
Omelettes ಎಲ್ಲ ಆನ್ ರಿಕ್ವೆಸ್ಟ್ ಮಾಡ್ಕೊಡ್ತೀವಿ.
Okay okay ಅದೆಲ್ಲ ಆನ್ ಇದು ನಿಮಗೆ ಆನ್ ರಿಕ್ವೆಸ್ಟ್ ಎಲ್ಲ ಸಿಗುತ್ತೆ.
Neon hums like a subtle thrill. Shadows dance on the windowsill. Concrete dreams in the glow collide. Breathe it in, let the waves decide. Streetlights.